ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಎಲ್ಲರೂ ಕೂಡ ತುಂಬ ಬೇಜಾರು ಮಾಡ್ಕೋತಾರೆ ಈ ರೀತಿ ಎಲ್ಲ ಅತ್ತೆ ಮಾತಾಡಿದ್ರು ಅಂತ ಹೇಳಿ. ಆದರೂ ಕೂಡ ಮೀನಂಗೆ ಅತ್ತೆ ಮಾವ ಮಾತಾಡ್ತಾ ಇಲ್ಲ ಅನ್ನೋದೇ ತುಂಬ ಬೇಜಾರಾಗ್ತಾ ಇರುತ್ತೆ. ಆಗ ಶ್ರುತಿ ಮತ್ತು ಸೂರ್ಯ ಇಬ್ಬರನ್ನು ಕೂಡ ಮಾತಾಡೋದಕ್ಕೆ ಅಂತ ಹೇಳಿ ಅಡುಗೆ ಮನೆಗೆ ಕರೆಸ್ಕೋತಾಳೆ. ಆಗ ಏನಾಯಿತು ಮೀನವರೇ, ಏನಾದರೂ ಪ್ರಾಬ್ಲಮ್ಮಾ, ಅತ್ತೆ ಆ ಥರ ಎಲ್ಲ ಮಾತಾಡಿದ್ರು ಅಂತ ಬೇಜಾರ ಅಂತ ಹೇಳಿದಾಗ, ಅಯ್ಯೋ ಅದೆಲ್ಲ ಶ್ರುತಿ, ಅವ್ರು ಮಾತಾಡಿರೋದಕ್ಕೆ ನನಗೇನು ಬೇಜಾರಾಗಿಲ್ಲ. ಏನಮ್ಮ ಏನು ಹೇಳ್ತಾ ಇದೀಯ ನೀನು, ಅವ್ರು ಮಾತಾಡಿರೋದಕ್ಕೆ ನಿನಗೇನು ಬೇಜಾರಾಗಿಲ್ವಾ, ಅಷ್ಟೆಲ್ಲ ಮುಖಕ್ಕೆ ಉಗ್ದ್ರು ಕೂಡ ಬೇಜಾರಾಗಿಲ್ಲ ಅಂತ ಹೇಳ್ತಾ ಇದೆಯಲ್ಲ, ಏನು ಮೀನಾ ಇದು ಅಂತ ಹೇಳಿದಾಗ, ಅಯ್ಯೋ ರೀ ಅದನ್ನೆಲ್ಲ ಬಿಡ್ರಿ, ಮೊದಲು ಅತ್ತೆ ಮಾವ ಇಬ್ಬರು ಮಾತಾಡ್ತಾ ಇಲ್ಲ, ಇದು ತುಂಬ ದೊಡ್ಡ ಸಮಸ್ಯೆನೇ ಅಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇದು ತುಂಬ ದೊಡ್ಡ ಸಮಸ್ಯೆ ಹೇಗಾಗತ್ತೆ ಮೀನವರೇ ಅಂತ ಹೇಳಿದಾಗ, ಈಗ ನೀನು ಮತ್ತು ರವಿ ಮಾತಾಡಲಿಲ್ಲ ಅಂತಂದರೆ, ನಾನು ಇವರು ಮಾತಾಡಲಿಲ್ಲ ಅಂತಂದರೆ ಕಷ್ಟ ಆಗೋದಿಲ್ವಾ, ಮಾವ ಬಂದು ನೀವು ಯಾಕೆ ಮಾತಾಡ್ತಾ ಇಲ್ಲ ಅಂತ ಕೇಳೋದಿಲ್ವಾ, ಅದಕ್ಕೆ ನಾವು ಏನಾದರೂ ಮಾಡಿ ಅವರಿಬ್ಬರು ಮಾತಾಡೋ ಥರ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ನೋಡಿ ಮೀನವರೇ, ಈ ವಿಚಾರದಲ್ಲಿ ನಾವು ತುಂಬ ಸೈಲೆಂಟಾಗಿದ್ರೇ ಒಳ್ಳೆಯದು ಅನಿಸುತ್ತೆ. ಯಾಕೆ ಅಂತಂದರೆ ಇದಿಬ್ಬರು ಅವರಿಬ್ರಿಗೂ ಪರ್ಸ್ನಲ್ ಆಗಿರೋ ವಿಚಾರ, ಇದರಲ್ಲಿ ನಾವು ಮಧ್ಯದಲ್ಲಿ ಇಂಟರ್ಫಿಯರ್ ಆಯಿತು ಅಂತಂದರೆ ತುಂಬ ದೊಡ್ಡ ಪ್ರಾಬ್ಲಮ್ಮೇ ಆಗುತ್ತೆ. ಅದು ಅಲ್ಲದೆ ಅವ್ರಿಗೆ ನೀವು ಏನೇ ಮಾಡಿದ್ರೂ ಇಷ್ಟ ಆಗೋಲ್ಲ, ನೀವು ಒಳ್ಳೆಯದೇ ಮಾಡಿದ್ರೂ ಕೂಡ ಕೆಟ್ಟದ್ದೇ ಮಾಡಿದ್ರಿ ಅಂತ ಹೇಳಿ ನೋಡಿದ್ರಲ್ವ, ಆಗಿರೋದಕ್ಕೆಲ್ಲ ಕಾರಣ ಆಗಿರೋದು ಆ ಮನೋಜ್ ಅವರು, ಆದರೆ ನೀವೇ ಕಾರಣ ಅನ್ನೋ ಥರ ಮಾತಾಡಿಬಿಟ್ರು. ಮತ್ತೆ ಯಾಕೆ ಇಷ್ಟೊಂದೆಲ್ಲ ಒದ್ದಾಡ್ತೀರಾ ನೀವು ಅಂತ ಹೇಳಿದಾಗ, ಇನ್ನೊಂದ್ಸಲ ಹೇಳಮ್ಮ, ಏ ಕುಳ್ಮಿಠಾಯಿ, ಇನ್ನೊಂದ್ಸಲ ಸರಿಯಾಗಿ ಹೇಳು, ನನಗೂ ಯಾಕೋ ಆ ಮೈಕಮ್ಮ ಹೇಳ್ತಾ ಇರೋದೇ ಸರಿ ಅನ್ನಿಸ್ತಾ ಇದೆ, ನಾವು ಇದರಲ್ಲಿ ಸುಮ್ಮನಿರೋದೇ ಬೆಟರು ಅಂತ ಹೇಳಿ ಸೂರ್ಯ ಕೂಡ ಹೇಳ್ಬಿಡ್ತಾನೆ. ಆದರೆ ಮೀನಂಗೆ ಮಾತ್ರ ಅವ್ರ ಅತ್ತೆ ಮಾವ ಇಬ್ಬರು ಮಾತಾಡ್ತಾ ಇಲ್ಲ ಅನ್ನೋದು ತುಂಬಾ ಬೇಜಾರಾಗುತ್ತೆ. ಇದಿಷ್ಟು ಗುರುವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.